ಬಿರಿಯಾನಿ ಮಾಡ್ಕೋತೀನಿ ನೋಡ್ರಿ ಫ್ರೆಂಡ್ಸ. ಇಷ್ಟು ಇದಕ್ಕೆ ಏನೇನು ಹಾಕ್ಬೇಕಂತ ತೋರಿಸ್ತೀನಿ ರೀ. ನೋಡ್ರಿ, ಇಲ್ಲಿ ಬಿರಿಯಾನಿ ಮಾಡೋಕೆ ಈಗ ನಾನು ಖಾರ ಹಾಕೊಳತ್ತೀನಿ ರೀ. ಖಾರನ ನೋಡ್ಬಿಟ್ಟು ಹಾಕೋರಿ, ನಿಮಗೆ ಎಷ್ಟು ಬೇಕೋ ಅಷ್ಟು. ನಾನಿಲ್ಲಿ ಈ ಸ್ಪೂನಿಂದ ಒಂದು ಮೂರುವರೆ ಸ್ಪೂನ್ ಹಾಕೊಂಡೀನಿ ರೀ. ಮತ್ತು ಅರ್ಶಿಣ ರೀ, ಇದು ಒಂದು ಸ್ವಲ್ಪ ಗರಂ ಮಸಾಲೆ ನೋಡ್ರಿ. ಇಷ್ಟು ಹಾಕೊಂಡೆ ನೋಡ್ರಿ ಫ್ರೆಂಡ್ಸ. ನೋಡ್ರಿ, ಇದು ಬಿರಿಯಾನಿ ಮಸಾಲ ರೀ. ಈಗ ನಾನು ಬಿರಿಯಾನಿ ಮಸಾಲ ಹಾಕೊಲತ್ತೀನಿ ನೋಡ್ರಿ ಒಂದು ಸ್ವಲ್ಪ. ಇಷ್ಟು ಹಾಕೊಳ್ಳಿ ನೋಡ್ರಿ ಫ್ರೆಂಡ್ಸ. ಮತ್ತು ಈ ಕಡೆ ಒಂದು ಸ್ವಲ್ಪ ಮೊಸರು ಹಾಕೊಲತ್ತೀನಿ ನೋಡ್ರಿ. ಸಾಕ್ರಿ ಇಷ್ಟು ಇಷ್ಟು ಮೊಸರು ಹಾಕೊಂಡಿ ನೋಡ್ರಿ. ಈಗ ಇದು ನಾನು ಚಲೋ ಮಿಕ್ಸ್ ಮಾಡ್ಕೊತೀನಿ ನೋಡ್ರಿ. ಕೈಯಿಂದ ಮಿಕ್ಸ್ ಮಾಡ್ಕೊರಿ, ಎರಡು ಎಲ್ಲ ಕಡೆ ಇದು ಆತದ್ರಿ. ಸ್ಪೂನಿಂದ ಮಾಡಿದ್ರೆ ಒಂದೊಂದು ಕಡೆ ಹತ್ತಂಗಿಲ್ರಿ, ಕೈಯಿಂದ ಮಾಡ್ಕೊರಿ. ಈಗ ನೋಡ್ರಿ, ಇದು ಅರ್ಧ ಗಂಟೆ ಇಲ್ಲ, ನಿಮಗೆ ಟೈಮ್ ಇದ್ರೆ ಒಂದು ಗಂಟೆವರೆಗೂ ಬಿಡ್ಬೋದು. ಟೈಮ್ ಇಲ್ಲ ಅಂತಂದ್ರೆ ಒಂದು ಅರ್ಧ ಗಂಟೆನಾದರೂ ಎಲ್ಲ ಮಸಾಲೆ ಹಾಕಿಬಿಟ್ಟು ಮಿಕ್ಸ್ ಮಾಡಿ ಒಂದು ಅರ್ಧ ತಾಸಾದರೂ ಬಿಡ್ಬೇಕು ನೋಡಿರಿ. ಚಲೋ ನೆನೀತದ್ರಿ ಮತ್ತು ಬಿರಿಯಾನಿ ಚಲೋ ಬರೋ ಚಾನ್ಸಸ್ ಇರ್ತದೆ ರೀ. ಈಗ ನಾನು ಇದನ್ನು ಮುಚ್ಚಿಬಿಡ್ತೀನಿ ರೀ. ಈಗ ನೋಡ್ಬೋದು ರೀ, ಬಿರಿಯಾನಿ ಮಾಡೋಕೆ ನಾನು ಇದು ಏನು ಮಸಾಲೆ ಹಾಕಿಬಿಟ್ಟು ಕಲಸಿಟ್ಟಿದ್ದಲ್ರಿ, ಅದೀಗ ಒಂದೂವರೆ ಗಂಟೆ ನೆನೆಸಿ ನೋಡಿರಿ. ಈಗ ಇದನ್ನು ಮಾಡ್ಕೊಳ್ಳೋದು ಹೆಂಗಂತ ನೋಡೋಣ ಬರ್ರಿ. ಈಗ ಇದಕ್ಕೆ ನಾನು ಎಣ್ಣೆ ಹಾಕ್ಕೊಂಡೀನಿ ರೀ. ಒಂದು ಒಂದು ಕಡೆ ಇಟ್ಕೊಂಡ್ಬಿಟ್ಟು ಅದಕ್ಕೆ ಎಣ್ಣೆ ಹಾಕ್ಕೊಂಡು ನೋಡಿರಿ ಫ್ರೆಂಡ್ಸ. ಈಗ ಅದಕ್ಕೆ ಬೆಳ್ಳುಳ್ಳಿ ಹಾಕ್ಕೊತೀನಿ ರೀ. ಈಗ ಇದಕ್ಕೆ ಉಳ್ಳಾಗಡ್ಡೆ ಪೇಸ್ಟು ಮತ್ತು ಕೊಬ್ಬರಿಗೆ ಕುಟ್ಕೊಂಡಿರುವಂಥ ಕೊಬ್ಬರಿ ಹಾಕ್ಕೊಂಡು ನೋಡ್ರಿ. ಈಗ ಇವೆರಡು ಹಸಿ ವಾಸನೆ ಹೋಗೋವರೆಗೂ ಹುರ್ಕೋಬೇಕ್ರಿ. ಹುರ್ಕೊಂಡಾದ ನಂತರ ಇದಕ್ಕೆ ಚಿಕನ್ ಆ್ಯಡ್ ಮಾಡ್ತೀನಿ ನೋಡ್ರಿ. ಈಗ ನಾನು ಚಿಕನ್ ಹಾಕಾಕತ್ತೀನಿ ನೋಡ್ರಿ. ಚಿಕನ್ ಆ್ಯಡ್ ಮಾಡಿಬಿಟ್ಟು ನೀರು ಹಾಕ್ಬಾರ್ದು, ಒಂದು ಕುದಿ ಹಾಗೆ ಕುದಿಸ್ಕೋಬೇಕು ನೋಡ್ರಿ ಇದಕ್ಕೆ. ಈಗ ಹಾಗೆ ಕುದಿಸ್ಕೊತೀನಿ ರೀ. ಮ್ಯಾಲೆ ಮುಚ್ಚಳ ಮುಚ್ಚಿಬಿಟ್ಟು ಒಂದು ಕುದಿ ಹಾಗೆ ಕುದಿಸ್ಕೊತೀನಿ ನೋಡ್ರಿ. ಇದು ಎಣ್ಣೆ ಬಿಡೋವರೆಗೂ ರೀ. ನೋಡ್ಬೋದ್ರಿ, ಇದು ಈ ರೀತಿ ಆಗ್ಯದ ನೋಡ್ರಿ ಫ್ರೆಂಡ್ಸ. ನೋಡ್ರಿ ಎಷ್ಟು ಮಸ್ತ್ ಆಗ್ಯದ ಅಂತ ನೋಡ್ಬೋದ್ರಿ.
ಈಗ ಇದಕ್ಕೆ ನಾನು ಒಂದು ಸ್ವಲ್ಪ ಕೊತ್ತಂಬರಿ ಉದುರಿಸ್ತೀನಿ ರೀ. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಂಡೇನಿ ರೀ. ನೀವು ಬೇಕಾದ್ರೆ ಚಿಕನ್ನಲ್ಲಿ ಮಸಾಲೆ ಹಾಕ್ಬಿಟ್ಟು ಕಲಸ್ತಿರಲ್ಲ, ಆವಾಗಲೇ ಹಾಕೋಬಹುದು ರೀ. ನಾನು ಈಗ ಹಾಕೊಂಡೆ ನೋಡ್ರಿ. ಈಗ ಒಂದು ಸ್ವಲ್ಪ ನೀರು ಹಾಕೋರಿ. ಈಗ ಇದಕ್ಕೆ ಕುದಿಸ್ಕೊತೀನಿ ನೋಡ್ರಿ. ಈಗ ಇದು ಕುದ್ದಾದ್ಮೇಲೆ ನಿಮಗೆ ತೋರಿಸ್ತೀನಿ ರೀ ಫ್ರೆಂಡ್ಸ. ಇಲ್ಲಿ ನೋಡ್ರಿ, ಬಿರಿಯಾನಿಗೆ ಅನ್ನ ಮಾಡಿಟ್ಕೊಂಡು ನೋಡ್ರಿ. ಇದು ಜಾಸ್ತಿ ಮೆತ್ತಗೆ ಮಾಡ್ಕೊಬಾರ್ದ್ರಿ, ಇಷ್ಟು ಉದ್ರಾಗಿರ್ಬೇಕು ನೋಡ್ರಿ. ಒಂದ್ರಾಗ ಎರಡು ಆಗಂಗಿದ್ರೆ ಸಾಕ್ರಿ, ಹಿಂಗೆ ಆಗ್ಬೇಕು ನೋಡ್ರಿ. ಸ್ವಲ್ಪ ಬಿರುಸು ಇರ್ಬೇಕು ರೀ. ಈಗ ಈ ಕಡೆ ನಾನು ಫೋನ್ ಬಂದೈತ್ರಿ ನಮ್ಮ ಮನ್ಯಾಗ, ಮಾತಾಡ್ಕೊತ ಕುಂತಿದ್ದು ನೋಡ್ರಿ. ಹಾಗಾಗಿ ಆಫ್ ಮಾಡಿದ್ರೆ ವಿಡಿಯೋ ಮಾಡೋಕ್ಕಾಗಲಿಲ್ಲ ನೋಡ್ರಿ. ಇದು ನೋಡ್ಬೋದು ರೀ ಎಷ್ಟು ಮಸ್ತಾಗ್ಯದಂತ ಗ್ರೇವಿ ನೋಡ್ರಿ, ಇಷ್ಟು ಗಟ್ಟಿಯಾಗಿರ್ಬೇಕು ನೋಡ್ರಿ. ಈಗ ಇದನ್ನು ನಾನು ಇದು ಅನ್ನಕ್ಕೆ ಆ್ಯಡ್ ಮಾಡ್ಕೊತೀನಿ ನೋಡ್ರಿ ಫ್ರೆಂಡ್ಸ. ನೋಡ್ಬೋದು ರೀ ಎಷ್ಟು ಮಸ್ತಾಗಿ ಕಾಣತ್ತಂತ, ಘಮ ಘಮ ಅಂತ ವಾಸನೆ ಬರಕತ್ತದ ನೋಡ್ರಿ ಫ್ರೆಂಡ್ಸ. ಈಗ ಇದನ್ನು ನಾನು ಅನ್ನಕ್ಕೆ ಹಾಕೋತೀನಿ ರೀ. ಈಗ ಇದಕ್ಕೆ ನಾನು ಆ್ಯಡ್ ಮಾಡ್ಕೊಳತ್ತೀನಿ ನೋಡ್ರಿ ಫ್ರೆಂಡ್ಸ. ಈಗ ನೋಡ್ರಿ ಇದಕ್ಕೆ ಹಿಂಗೆ ಹಾಕೊಂಡಿ ನೋಡ್ರಿ ಫ್ರೆಂಡ್ಸ, ಅಷ್ಟು ಹಾಕೊಂಡೇನಿ ರೀ ನಾನು. ಇದಕ್ಕೆ ಮ್ಯಾಲೀಗ ಅನ್ನ ಹಾಕ್ತೀನಿ ನೋಡ್ರಿ. ಅನ್ನ ಭಾಳ ಬಿರುಸದ ರೀ ಫ್ರೆಂಡ್ಸ. ಈಗ ನಾವು ಮತ್ತೆ ಇದನ್ನೆಲ್ಲ ಹಾಕಿಬಿಟ್ಟು ಫುಡ್ ಕಲರ್ ಆ್ಯಡ್ ಮಾಡಿಬಿಟ್ಟು ಇನ್ನೊಂದು ಸ್ವಲ್ಪ ಉಮ್ಗಾಯಕ್ಕೆ ಬಿಡ್ತೀವಲ್ಲ ರೀ, ಆವಾಗ ಅನ್ನ ಅರಳ್ತದೆ ನೋಡ್ರಿ ಫ್ರೆಂಡ್ಸ. ಈಗ ನೋಡ್ರಿ ಈ ಥರ ಅನ್ನ ಹಾಕೊಂಡೇನಿ ರೀ ಮೇಲೆ. ಈಗ ಇದು ಫುಡ್ ಕಲರ್ ನೋಡ್ರಿ ಫ್ರೆಂಡ್ಸ, ಇದನ್ನು ಹಾಕ್ತೀನಿ ರೀ ನಾನು. ಈಗ ಇದಕ್ಕೆ ಈ ಉಳ್ಳಾಗಡ್ಡೆ ಹಾಕ್ತೀನಿ ನೋಡ್ರಿ.
ನೋಡ್ಬೋದು ರೀ, ಈ ಥರ ಹಾಕಿ ನೋಡಿರಿ ಫ್ರೆಂಡ್ಸ. ಈಗ ಇದಕ್ಕೆ ಒಂದು ಸ್ವಲ್ಪ ಕೊತ್ತಂಬರಿ ಹಾಕೋತೀನಿ ರೀ. ನೋಡ್ಬೋದು ರೀ ಎಷ್ಟು ಮಸ್ತಾಗಿ ಕಾಣಕತ್ತದಂತ. ನೋಡಿದ್ರೇ ಬಾಯ್ದಾಗ ನೀರು ಕಡಿತದ ನೋಡಿರಿ ಫ್ರೆಂಡ್ಸ, ಅಷ್ಟು ಮಸ್ತ್ ಆಗ್ಯದ ನೋಡಿರಿ. ಈಗ ಇದನ್ನು ನಾನು ಮ್ಯಾಲೆ ಮುಚ್ಚಳ ಮುಚ್ಚಿಬಿಟ್ಟು ಇದ್ರ ಮೇಲೆ ಏನರ ಒಂದು ಸ್ವಲ್ಪ ವಜ್ಜಿಟ್ಬಿಟ್ಟು ಒಂದು ಹತ್ತು ನಿಮಿಷ ಇಡ್ತೀನಿ ನೋಡಿರಿ ಫ್ರೆಂಡ್ಸ. ಈಗ ಇದು ಗ್ಯಾಸ್ ಹಚ್ಬಿಟ್ಟು ಮ್ಯಾಲೆ ಮುಚ್ತೀನಿ ನೋಡಿರಿ ಇದಕ್ಕೆ, ಮತ್ತು ಮ್ಯಾಲೆ ಏನರ ಇಡ್ತೀನಿ ರೀ. ಈ ಅನ್ನ ಅರಳಿದ ಮೇಲೆ ನಿಮಗೆ ತೋರಿಸ್ತೀನಿ ರೀ. ಮ್ಯಾಲೆ ಒಂದು ತೆಮ್ಗೆ ತುಂಬ ನೀರು ತುಂಬಿಟ್ಟು ಇಟ್ಟು ನೋಡಿರಿ ಫ್ರೆಂಡ್ಸ. ಗ್ಯಾಸನ್ನು ಸಣ್ಣ ಇಟ್ಟು ನೋಡಿರಿ. ಅನ್ನ ಆದಮೇಲೆ ನಿಮಗೆ ತೋರಿಸ್ತೀನಿ ನೋಡಿರಿ ಬಿರಿಯಾನಿ ಯಾವ ರೀತಿ ಬಂದಿದೆ ಅಂತ ನೋಡಿರಿ ಫ್ರೆಂಡ್ಸ. ಈಗ ನಾನು ಬಿರಿಯಾನಿ ಹೆಂಗಾಗ್ಯದಂತ ತೋರಿಸ್ತೀನಿ ನೋಡಿರಿ ಫ್ರೆಂಡ್ಸ. ವಾವ್, ಮಸ್ತ್ ಅಂದ್ರೆ ಮಸ್ತ್ ಆಗ್ಯದ ನೋಡಿರಿ ಫ್ರೆಂಡ್ಸ. ನೋಡ್ಬೋದು ರೀ ಎಷ್ಟು ಚಲೋ ಬಂದದಂತ ನೋಡಿರಿ ಫ್ರೆಂಡ್ಸ. ನೋಡ್ಬೋದು ರೀ ಎಷ್ಟು ಮಸ್ತ್ ಆಗ್ಯದಂತ, ಇಷ್ಟು ಸೂಪರಾಗಿ ಬಂದದ ನೋಡಿರಿ ಫ್ರೆಂಡ್ಸ. ನೀವು ಒಂದು ಸರಿ ಟ್ರೈ ಮಾಡಿರಿ ಮತ್ತು ಹೆಂಗೆ ಬಂದದಂತ ಹೇಳ್ರಿ. ಭಾಳ ಅಂದ್ರೆ ಭಾಳ ಚಲೋ ಆಗ್ಯದ ನೋಡಿರಿ ಫ್ರೆಂಡ್ಸ. ಗಮ್ ಅಂತ ವಾಸನೆ ಬರಾಕತ್ತದ ರೀ, ನೋಡ್ಬೋದು ರೀ. ಪ್ಲೀಸ್ ಫ್ರೆಂಡ್ಸ, ಈ ವಿಡಿಯೋ ಇಷ್ಟ ಆಗಿದ್ರೆ ಸಪೋರ್ಟ್ ಮಾಡಿರಿ. ಮತ್ತೆ ಸಿಗ್ತೀನಿ ರೀ ಇನ್ನೊಂದು ರೆಸಿಪಿ ಜೊತೆ ಇನ್ನೊಂದು ವಿಡಿಯೋದಲ್ಲಿ. ಬಾಯ್ ರೀ, ಅಲ್ಲಿವರೆಗೂ ಎಲ್ಲರೂ ಖುಷಿಯಾಗಿರಿ, ನಗ್ತಾ ಇರಿ, ನಗಿಸ್ತಾ ಇರಿ ಫ್ರೆಂಡ್ಸ. ಬಾಯ್ ರೀ.